ಒಂದು ಮೊಬೈಲ್ ಎಲ್ಲ ಐದು ಸಾವಿರ ರೂಪಾಯಿ ದುಡಿ ಅಂತ ಏನಿಲ್ಲ. ಒಂದು ಮೊಬೈಲ್ ಎಲ್ಲ ನಂಗೆ ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿದ್ರೆ ಸಾಕು.
ಹ್ಮ್
ಡೈಲಿ ಒಂದು ಮೊಬೈಲ್ ಸೆಲ್ ಮಾಡೋಕ್ಕಿಂತ ನಾನು ಹತ್ತು ಮೊಬೈಲ್ ಡೈಲಿ ಸೆಲ್ ಮಾಡಿದ್ರೆ ಸಾಕು. ಅದೇ ಐದು ಸಾವಿರ ರೂಪಾಯಿ ಹತ್ತು ಮೊಬೈಲಲ್ಲಿ ಬರಲಿ.
ಹೌದು.
ಹತ್ತು ಕಸ್ಟಮರ್ ಜಾಸ್ತಿ ಆಯಿತು, ಹತ್ತರಿಂದ ಹತ್ತು ಜನರು ಆದ್ರೆ ನೂರು ಜನರು ಆಯಿತು. ನಾನು ಒಂದು ಕಸ್ಟಮರ್ ಬೇಡ, ನನಗೆ ಬೇಕಾಗಿರೋದು ಸಾವಿರಾರು ಕಸ್ಟಮರ್ಸ್ ಬೇಕು. ಎಲ್ಲರೂ ಬಂದ್ಬಿಟ್ಟು ನಮ್ಮ ಹತ್ರ ತಗೊಂಡು ಹೋಗ್ಬೇಕು.
ಓಕೆ,
ವಿತ್ ಕಂಪ್ಲೀಟ್ಲಿ ಗ್ಯಾರಂಟಿ ವ್ಯಾರಂಟಿ ಇರುತ್ತೆ.
ಖಂಡಿತ. ಎ ಟು ಝೆಡ್ ಎಲ್ಲರೂ ಕೂಡ ವಿಡಿಯೋ ಮಾಡಕ್ಕೆ ಹೇಳ್ತಿದ್ರಿ. ಸೊ ಇವತ್ತು ನಿಮಗೋಸ್ಕರ ವಿಡಿಯೋ ಮಾಡಕ್ ಬಂದಿದ್ದೀನಿ. ತಾಹಿರ್ ಭಾಯ್, ಏನೇನಿದೆ ಇವತ್ತು?
ಸರ್ ಏನ್ ಬೇಕು ನಿಮ್ಗೆ ಎಲ್ಲ ಸಿಗುತ್ತೆ. ಫಸ್ಟ್ ನಮಸ್ಕಾರ, ಮತ್ತೆ ನಾನೇ ಸಂಚಾರಿ ಹಾಗೂ ಕೃಷ್ಣ ಅವರಿಗೆ ನಮಸ್ತೆ. ಅಲ್ಲಿ ಸಾರಿಗೆ ಎಲ್ಲರಿಗೂ ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ಎಲ್ಲರಿಗೂ ನಮ್ಗೆ ನಮಸ್ತೆ.
ನಮಸ್ತೆ ಸರ್.
ತುಂಬಾ ಚೆನ್ನಾಗಿ ರಿವ್ಯೂ ಕೊಡ್ತಾ ಇದ್ದೀರಾ ಸರ್. ನಿಮ್ಗೋಸ್ಕರ ಇವತ್ತು ಏನ್ ಬೇಕು ನಿಮ್ಗೆ ಐಫೋನ್ಸ್ ಇಂದ ಹಿಡ್ದು, ನಿಮ್ಗೆ samsung ಇಂದ ಹಿಡ್ದು, ಒನ್ಪ್ಲಸ್ ಇಂದ ಹಿಡ್ದು, ಹಾಗೂ ನಿಮ್ಗೆ ಹೊಸ ಮೊಬೈಲ್, ಹಳೆ mobile, tabs, system, computer, laptops ಎಲ್ಲ ಪ್ರತಿಯೊಂದು ನಿಮ್ಗೆ ಚೀಪ್ ಅಂಡ್ ಚೀಪೆಸ್ಟ್ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನಿಮ್ಗೆ ಹೊಸದ್ ಬೇಕಾ ಹೊಸದು ನಿಮ್ಗೆ ಕಡಿಮೆ ಬೆಲೆ ಕೊಡ್ತಾ ಇದೀನಿ. ಯೂಸ್ ಬೇಕಾ ಯೂಸ್ ಕಡಿಮೆ ಬೆಲೆ ಕೊಡ್ತಾ ಇದೀನಿ. With completely warranty with guarantee ಅಂತ ನಿಮ್ಗೆ ಈ ಪ್ರಾಡಕ್ಟ್ಸ್ ಅನ್ನು ಕೊಡ್ತಾ ಇದೀನಿ ಸರ್.
ಓಕೆ, ಇವತ್ತು ಸರ್ ವಿಡಿಯೋ ಯಾವ್ದ್ರಿಂದ ಸ್ಟಾರ್ಟ್ ಮಾಡೋಣ ಸರ್? ಹೊಸದ್ರಿಂದ ಸ್ಟಾರ್ಟ್ ಮಾಡೋಣ, ಯೂಸ್ ಮೊಬೈಲಿಂದ ಸ್ಟಾರ್ಟ್ ಮಾಡೋಣ?
ಸರ್ ಕಸ್ಟಮರ್ಸ್ಗೆ ಅಂತ ಹೇಳಿದ್ರೆ ಹೊಸದಿಂದ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಒಂದು ಅನುಕೂಲ ಆಯ್ತದೆ. ಏನಕ್ಕೆ ಹೊಸದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ನಾನು ಒಂದೇ ಒಂದು ಸ್ಟಾರ್ಟಿಂಗ್ ನಾನು ಹೇಳ್ತಾ ಇದೀನಿ, ಇವಾಗ್ಲೂ ಅದೇ ಹೇಳ್ತಾ ಇದೀನಿ. ಹೊಸದಲ್ಲಿ ನಿಮ್ಗೆ ಯಾವುದೇ ಸಿಸ್ಟಮ್ಸ್ ಇರ್ಲಿ, ನಿಮ್ಗೆ mobiles ಇರ್ಲಿ, laptops ಇರ್ಲಿ, ನೀವು ಆನ್ಲೈನ್ ಅಲ್ಲಿ ಏನೇ ಪ್ರೈಸ್ ನೋಡ್ತಾ ಇದ್ದೀರಾ ಅದಕ್ಕಿಂತ ಕಡಿಮೆ ಪ್ರೈಸ್ಗೆ ನಾನು ಮುಂಚೆಯಿಂದ ಕೊಡ್ಕೊಂಡು ಹೋಗ್ತಾ ಇದ್ದೀನಿ, ಇವತ್ತು ಕೊಡ್ತಾ ಇದ್ದೀನಿ. ನಿಮ್ಗೆ starting ಇಂದ ನಿಮ್ಗೆ iphone ಇಂದ ಬರೋಣ.
Okay
iphone ನಿಮ್ಗೆ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ನಿಮ್ಗೆ ಮೊಬೈಲ್ ನಿಮ್ಗೆ ಏನ್ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ನಿಮ್ಗೆ ಆನ್ಲೈನ್ ಅಲ್ಲಿ ತೋರಿಸ್ತಾ ಇದೆಯೋ, ಸೇಮ್ ಮೊಬೈಲ್ ನಿಮ್ಗೆ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಒಂದ್ ಲಕ್ಷದ ಹನ್ನೊಂದು ಸಾವಿರ ರೂಪಾಯಿಗೆ ನಾನು ವಿತ್ ಕಂಪ್ಲೀಟ್ಲಿ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀನಿ, ವ್ಯಾರಂಟಿ ಹಾಗೂ ಗ್ಯಾರಂಟಿ ಜೊತೆ.
okay okay
ಆಮೇಲೆ ಇನ್ನೊಂದು ಫಿಫ್ಟೀನ್ ಪ್ರೋ ಬಂದು one lakh forty five thousand rupees ಏನ್ ನಡೀತಾ ಇದೆ ನಿಮ್ಗೆ ಪ್ರೈಸ್, ಅದು ನಿಮ್ಗೆ ಕೇವಲ ಬಂದು ನಿಮ್ಗೆ ಒನ್ ಲ್ಯಾಕ್ ಫೈವ್ ತೌಸಂಡ್ ರುಪೀಸ್ಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ, two fifty six G B variant. ಅದೇ ತರ ನಿಮ್ಗೆ ಬಂದು iphone ಫಿಫ್ಟೀನ್ ಬಂದು ನಿಮ್ಗೆ ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ ಏನ್ ಆನ್ಲೈನ್ ಅಲ್ಲಿ ನಡೀತಾ ಇದೆ ಪ್ರೈಸ್, ಅದು ನಿಮ್ಗೆ ಕೇವಲ ಬಂದು ಸಿಕ್ಸ್ಟಿ ಸೆವೆನ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದೀನಿ. ಯಾವುದು iPhone fifteen. Fourteen ಬಂದು ಏನ್ ಸಿಕ್ಸ್ಟಿ ಫೈವ್ ನಡೀತಾ ಇದೆ ಅದು ನಿಮ್ಗೆ ಫಿಫ್ಟಿ ಫೈವ್ ಕೊಡ್ತಾ ಇದ್ದೀನಿ.
iPhone fifteen.
ಆಲ್ಮೋಸ್ಟ್ ಆಲ್ ಐಫೋನ್ಸ್ ಅಲ್ಲಿ ನಿಮ್ಗೆ ಹೊಸ ರೇಟ್ ಗಿಂತ ಆಲ್ಮೋಸ್ಟ್ ಆಲ್ ಬೇಸಿಕ್ ಮಾಡಲ್ ಬಂದು ಟೆನ್ ತೌಸಂಡ್ ರುಪೀಸ್ ಆಫ್ ಅಲ್ಲಿ ಕೊಡ್ತಾ ಇದ್ದೀನಿ. ಹಾಗೂ ನಿಮ್ಗೆ ಹೈಯರ್ ಎಂಡ್ ಮೊಬೈಲ್ ಮಾಡಲ್ಸ್ ಏನೇನಿದೆ ನಿಮ್ಗೆ ಸಿಗ್ತಾ ಇದೆ ಅದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಕಡಿಮೆ ಕೊಡ್ತಾ ಇದ್ದೀನಿ, completely one year international global warranty ಜೊತೆ.
ಓಕೆ
ಓಕೆ, ಆಮೇಲೆ samsung ಇಂದ ಬಂದು ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ಬಂದು ನೋಡಬಹುದು, ನಿಮ್ಗೆ one lakh thirty thousand rupees ಏನ್ ನಡೀತಾ ಇದೆ ಮೊಬೈಲ್, ಅದು ಕೇವಲ ಹೊಸ ಬಾಕ್ಸ್ ಪೀಸ್ ಬಂದು ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ off one lakh ten thousand rupees ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಒನ್ಪ್ಲಸ್ ಅಲ್ಲಿ ನಿಮ್ಗೆ ನೋಡ್ತಿರ್ಬೇಕು ಟ್ವೆಲ್ ಬರ್ತಾ ಇದೆ, ಟ್ವೆಲ್ ಆರ್ ಬರ್ತಾ ಇದೆ, ತರ್ಟೀನ್ ಫೋರ್ಟೀನ್ ಎಲ್ಲ ಬರ್ತಾ ಇದೆ ಅಲ್ವಾ. ನಿಮ್ಗೆ ಒನ್ಪ್ಲಸ್ ಅಲ್ಲೂ ಅಷ್ಟೇ, ನಿಮ್ಗೆ ಆನ್ಲೈನ್ ಕಿಂತಲಿ ಏನ್ ನಡ್ತಾ ಇದೆ, ಎಂ ಆರ್ ಪಿ ಅಲ್ಲಿ ಏನ್ ಪ್ರೈಸ್ ಇದೆ ಅದೇ ಪ್ರೈಸ್ ಕೊಡೋದು. ಬಟ್ ಅದರಲ್ಲೂ ನಾನು ನಿಮ್ಗೆ ಏನ್ ಮಾಡ್ತಾ ಇದ್ದೀನಿ, ಎರಡರಿಂದ ಮೂರ್ ಸಾವಿರ ರೂಪಾಯಿ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೀನಿ.
ಓಕೆ
ಓಕೆ, ಅದೇ ತರ samsung ಅಲ್ಲಿ ನಿಮ್ಗೆ ಯಾವುದೇ mobiles ಇರಲಿ, ಹೈಯರ್ ಎಂಡ್ mobiles ಅಲ್ಲೂ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದೀನಿ. ಲೋಯರ್ ಲೋಯರ್ ಎಂಡ್ mobiles ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎರಡ್ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ನಿಮ್ಗೆ ಡಿಸ್ಕೌಂಟ್ ಡಿಸ್ಕೌಂಟ್ ಕೊಡ್ತೀನಿ. ಓಕೆ, ಅದೇ ತರ ಫ್ರೆಂಡ್ಸ್ ಇವತ್ತು ನೀವು ನೋಡ್ಬೋದು ಹೊಸ mobiles ಅಲ್ಲಿ ನನ್ನ ಹತ್ರ ಎಲ್ಲ ಇದೆ.
ಓಕೆ ಹ್ಞೂ
ಇಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅದ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಫಿಫ್ಟೀನ್ ಇಂದ ಹಿಡಿದು ಫೋರ್ಟೀನ್ ಆಮೇಲೆ ತರ್ಟೀನ್, ಆಮೇಲೆ Samsung S twenty four ultra ನಿಮ್ಗೆ ಏನ್ ತೋರಿಸಿದೆ ಅದು, ಪ್ಲಸ್ ಗ್ಯಾಲಕ್ಸಿಯಲ್ಲಿ six G B eight G B variant RAMs ಮತ್ತೆ one twenty eight G B storage ಅಂತ mobiles ಎಲ್ಲ ಇದೆ ನಿಮ್ಗೆ. ಇದು ಅಷ್ಟೇ ನಿಮ್ಗೆ ಎಲ್ಲ ಹದಿನೆಂಟು ಸಾವಿರ ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ ಏನ್ ನಡೀತಾ ಇದೆ ನಿಮ್ಗೆ, ಅದಕ್ಕಿಂತ ಎರಡೆರಡು ಮೂರು ಸಾವಿರ ರೂಪಾಯಿ ಇನ್ನೂ ಕಡಿಮೆ ಕೊಡ್ತೀನಿ. ಹೊಸ ಮೊಬೈಲ್ ನೀವು samsung ಅಲ್ಲಿ ಬೇಸಿಕ್ ಮಾಡೆಲ್ ತರ ತಗೊಂಡ್ರು eight G B one twenty eight G B ಹದಿನೆಂಟು ಸಾವಿರ ರೂಪಾಯಿ ಇರೋದು ನಿಮ್ಗೆ ಹದಿಮೂರು ಸಾವಿರ ರೂಪಾಯಿ ಕೊಡ್ತೀನಿ.
ಓಕೆ
ನೀವು ಯಾವುದೇ ಮಾಡೆಲ್ ಬೇಕು ಅಂತಂದ್ರೆ ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ, ಫೋಟೋ ಕಳಿಸಿ, ಫೋಟೋ ಕಳ್ಸಾದ್ಮೇಲೆ ಆ ಪ್ರೈಸ್ ಕಳಿಸಿ, ಪ್ರೈಸ್ಗಿಂತ ಕಡಿಮೆ ನೀವು ಡಿಸ್ಕೌಂಟ್ ತಗೊಳ್ಳಿ.
Okay
Openly transparency business, no hide and seek, no fake business, with completely bill, with completely warranty, with completely with invoice.
ಹ್ಞೂ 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 ಹ್ಞೂ
ಆಯ್ತಾ ಫ್ರೆಂಡ್ಸ್? ಕಡಿಮೆ ಕೊಡ್ತಾ ಇದೆ ಅಂತ ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ, ಏನ್ ಆ ತರ ಕೊಟ್ಬಿಡ್ತಾವ್ರೋ ಈ ತರ ಕೊಡ್ತಾರೋ ಅಂತ ಬಿಟ್ಟು. No need to worry at all. ಹದಿಮೂರು ವರ್ಷದಿಂದ ನಾವು ಬಿಸ್ನೆಸ್ ಅಲ್ಲಿ ಇದೀವಿ, ಹದಿಮೂರು ವರ್ಷದಿಂದ ಎಲ್ಲರಿಗೂ ಒಳ್ಳೇದೇ ಮಾಡ್ಕೊಂಡ್ ಬರ್ತಾ ಇದೀವಿ, ಒಳ್ಳೇದೇ ಮಾಡ್ತೀವಿ. ಯಾರು ಬೇರೆ ಕಡೆ ಹೋಗಿ ಮೋಸ ಆಗೋಕ್ಕಿಂತ ಬದಲು ನಮ್ಮ ಹತ್ರ ತಗೊಂಡು ನೀವು ಹಾಕಿರೋದು ಕಷ್ಟಪಟ್ಬಿಟ್ಟು ದುಡ್ಡು ಹಾಕಿರುವಂತ ಇದಕ್ಕೆ ನಿಮ್ಗೆ ಕರೆಕ್ಟಾಗಿ ಒಂದು ಒಳ್ಳೆ ಗುಡ್ ಮೆಟೀರಿಯಲ್ ಸಿಗ್ಬೇಕು ಅಂತ ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರೋದು ಕೃಷ್ಣ, ನಿಮ್ಗಂತೂ ಗೊತ್ತು ಅದು.
ಓಕೆ, ಏನು ಸರ್ ಇದು ಎರಡೆರಡು ವಾಚು?
ಸರ್ ಏನ್ ಮಾಡ್ತೀರಾ ಸರ್, ಈಗ ನಾವು ಈಗ ನಾರ್ಮಲ್ ವಾಚ್ ಹೋಗ್ಬೇಕು, ಪ್ಲಸ್ Smart watch ಹೋಗ್ಬೇಕು.
smartwatch.
ನೋಡಿ, series six S C series watches ಇದೆಲ್ಲ ಹತ್ತು ಸಾವಿರ ರೂಪಾಯಿ ಸಿಗ್ಬೇಕಾದ್ರೆ ನಾನು ಎರಡೆರಡು ವಾಚ್ ಹಾಕೊಳ್ಬಾರ್ದಾ?
ಹಾಂ ಹಾಂ ಓಕೆ
ಅದಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಕಡಿಮೆ ಸಿಗ್ತಾ ಇದೆಯಲ್ಲ ಅಂತ ಬಿಟ್ಟು ನಾವೇ ಎರಡೆರಡು ವಾಚ್ ಹಾಕೊಳ್ಬೇಕು, ಎರಡೆರಡು ಉಂಗುರ ಹಾಕೊಳ್ಬೇಕು, ಎರಡೆರಡು mobiles ಇಟ್ಕೊಳ್ಬೇಕು ಅಂತ ಒಂದು ಆಸೆ ಆಗುತ್ತೆ.
ಓಕೆ
ಸೊ ಅದೇ ತರ ನಾವು ಹಾಕೊಂಡಿದ್ದೀರಿ. ಫೈನ್, ಎನಿ how ನೀವು ಅಷ್ಟೇ ನಾರ್ಮಲ್ ವಾಚ್ ಹಾಕೊಳ್ತಿದ್ರು ವಾಚ್ ವಾಚಸ್ ಅಲ್ಲೂ ಅಷ್ಟೇ ನಿಮ್ಗೆ ಸೀರೀಸ್ ಸಿಕ್ಸ್ ಇಂದ ಹಿಡಿದು ನಿಮ್ಗೆ ಸೀರೀಸ್ ನೈನ್ ಮತ್ತೆ ಅಲ್ಟ್ರಾ ವಾಚಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಅದು ಕೇವಲ ತುಂಬಾ ಕಡಿಮೆ ಪ್ರೈಸ್ ಎಲ್ಲ ನಿಮ್ಗೆ ಕೊಡ್ತಾ ಇದೀನಿ. ಹತ್ತು ಸಾವಿರ ರೂಪಾಯಿಂದ ನಿಮ್ಗೆ ವಾಚಸ್ ಸ್ಟಾರ್ಟ್ ಆಗುತ್ತೆ. ಯಾವ್ದು ಸ್ಮಾರ್ಟ್ iphone ವಾಚಸ್ ಹೇಳ್ತಿರೋದು ನಿಮ್ಗೆ ಹತ್ತು ಸಾವಿರ ರೂಪಾಯಿಂದ ಹಿಡಿದು ನಿಮ್ಗೆ ಮೂವತ್ತು ಸಾವಿರ ರೂಪಾಯಿ ಅಂತ ನಿಮ್ಗೆ ಸ್ಮಾರ್ಟ್ ವಾಚಸ್ ನಾನು ನಿಮಗೆ ಕೊಡ್ತೀನಿ ನಾನು ನಿಮ್ಗೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಓಕೆ, ಆಮೇಲೆ ಇನ್ನೊಂದು, ಮಕ್ಕಳಿಗೆಲ್ಲ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ಸ್ ಆಗಿದೆ, ಕಾಲೇಜ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಮತ್ತೆ ಕಾಲೇಜ್ ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಅವ್ರಿಗೆಲ್ಲ laptops, ಕಂಪ್ಯೂಟರ್ ಇದೆಲ್ಲ ಬೇಕು. ನನ್ನ ಹತ್ರ ಈ ಒಂದು ತುಂಬಾ I five series, I three series ಮತ್ತೆ ಹೆಚ್ ಪಿ ಅಲ್ಲಿ ಮ್ಯಾಕ್ ಬುಕ್ ಅಲ್ಲಿ ಸಿಸ್ಟಮ್ಸ್ ಎಲ್ಲ ಹೈಯರ್ ಹೈ ಕಾನ್ಫಿಗರೇಷನ್ laptops ಎಲ್ಲ mobiles ಎಲ್ಲ ಸಿಗ್ ಇದೆಲ್ಲ ಸಿಗ್ತಾ ಇದೆ ನಿಮ್ಗೆ. ತುಂಬಾ ಕಡಿಮೆ ಬೆಲೆ ಕೊಡ್ತಾ ಇದೀನಿ. ಹದಿನ ಹತ್ತು ಸಾವಿರ ರೂಪಾಯಿಂದ ಹದಿನೈದು ಸಾವಿರ ರೂಪಾಯಿ ಕಂಪ್ಲೀಟ್ಲಿ ಒಂದು ಸಿಸ್ಟಮ್ ಕೊಡ್ತೀನಿ. ಪ್ಲಸ್ ಹದಿನೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಲ್ಯಾಪ್ಟಾಪ್ ಕೊಡ್ತೀನಿ ನಾನು ನಿಮ್ಗೆ.
ಓಕೆ,
ಹದಿನೈದು ಸಾವಿರ ರೂಪಾಯಿಂದ ನಿಮ್ಗೆ ಲ್ಯಾಪ್ಟಾಪ್ ಸ್ಟಾರ್ಟ್ ಮಾಡ್ತಾ ಇದೀನಿ ಕೃಷ್ಣ ಭಾಯ್.
ಹೌದಾ? ಸರಿ ಸರ್, ಓಕೆ. ಈಗ ಯೂಸ್ ಮೊಬೈಲ್ ಬಂದ್ಬಿಡೋಣವಾ?
ಫೈನ್, ಬನ್ನಿ ಸರ್.
ಓಕೆ.
ಈಗ ನೋಡಿ, ಯೂಸ್ ಮೊಬೈಲ್ ಅಲ್ಲಿ ನೋಡ್ಬೋದು ನೀವು.
ಹ್ಞೂ ಹ್ಞೂ
ನನ್ನ ಹತ್ರ ಬಂದು fourteen pro max, fifteen pro max ಎಲ್ಲ ಇದೆ. ಬಟ್ ಇಲ್ಲಿ ಏನಿದೆ ಮೊಬೈಲ್, ಆ ಮೊಬೈಲ್ ಪ್ರೈಸ್ ನಾನು ನಿಮ್ಗೆ ಹೇಳ್ತೀನಿ. ಇಲ್ದಿರೋಂಥ ಮೊಬೈಲ್ ಅಷ್ಟೇ ನಿಮ್ಗೆ ಏನ್ ಪ್ರೈಸ್ ಹೇಳಿದೆ ಕೊಟ್ ಮಾಡಿದೆ ಅದು ಕೊಡ್ತೀನಿ ನಿಮ್ಗೆ.
ಓಕೆ.
ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಬಂದು ಇದು ನಿಮ್ಗೆ ಕಂಪ್ಲೀಟ್ಲಿ ಬಾಕ್ಸ್ ಶೀಲ್ಡ್ ಕಿಟ್ ಜೊತೆ ಇರ್ತದೆ.
ಹ್ಞೂ ಹ್ಞೂ seventy thousand fourteen pro max.
ಕೇವಲ ಸೆವೆಂಟಿ ತೌಸಂಡ್ ರುಪೀಸ್, ಎಪ್ಪತ್ತು ಸಾವಿರ ರೂಪಾಯಿಗೆ fourteen pro max seventy thousand ರುಪೀಸ್ಗೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಬಂದು ಇದು ನಿಮ್ಗೆ ಫಿಫ್ಟೀನ್ ಪ್ರೋ, ಫಿಫ್ಟೀನ್ ಪ್ರೋ ಬಂದು ನಿಮ್ಗೆ ಇದು ಅಷ್ಟೇ ಕೇವಲ ಏಯ್ಟಿ ತೌಸಂಡ್ ರುಪೀಸ್ ಇದು ನಿಮ್ಗೆ.
ಓಕೆ. ಹ್ಞೂ
ಓಕೆ, ಅದೇ ತರ ಬಂದು ಈಗ ನಿಮ್ಗೆ ಇದೆ fourteen plus, fifteen plus sorry fifteen plus ಕೇವಲ ಬಂದು ಇದು ಸಿಕ್ಸ್ಟಿ ಫೈವ್ ತೌಸಂಡ್ ರುಪೀಸ್ಗೆ ನಿಮಗೆ ಮೊಬೈಲ್ ಕೊಡ್ತಾ ಇದೀನಿ ಇದು.
ಹ್ಞೂ ಹ್ಞೂ fifteen plus. ಓಕೆ,
ಓಕೆ, ಅದೇ ತರ ಬಂದು ಇದು ನಿಮ್ಗೆ ಫಿಫ್ಟೀನ್ ಇದೆ, ಫಿಫ್ಟೀನು ಅಷ್ಟೇ ನಿಮ್ಗೆ ಕೇವಲ ಬಂದು ಫಿಫ್ಟಿ ತೌಸಂಡ್ ರುಪೀಸ್ ಕೊಡ್ತಾ ಇದೀನಿ, ಫಿಫ್ಟಿ ತೌಸಂಡ್ ರುಪೀಸ್ಗೆ.
ಫಿಫ್ಟಿ ತೌಸಂಡ್ಗೆ. ಹ್ಞೂ ಹ್ಞೂ
ಪ್ಲಸ್ ಇದೇ ಅದೇ ತರ ನೋಡ್ಬೋದು ನೀವು ಫಿಫ್ಟೀನು, ಇದು ಪಿಂಕ್ ಕಲರ್ ವೇರಿಯಂಟ್ಸು, Fifty fifty thousand rupees ಏನು ಅಂಡರ್ ವ್ಯಾರಂಟಿಯಲ್ಲಿ ಇರೋಂಥದ್ದು mobiles ಇದು.
ಹ್ಞೂ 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 ಹ್ಞೂ
ಸೊ ವ್ಯಾರಂಟಿ ಸ್ವಲ್ಪ ಜಾಸ್ತಿ ವ್ಯಾರಂಟಿ ಇದೆ ಅಲ್ಲ, ಅದು ಸ್ವಲ್ಪ ನಿಮಗೆ fifty six thousand rupees, four five thousand rupees ವ್ಯತ್ಯಾಸ ನಡೀತಾ ಇರ್ತದೆ.
ಹ್ಞೂ ಹ್ಞೂ ಓಕೆ.
ವ್ಯಾರಂಟಿ ಕಡಿಮೆ ಇದೆ, ಸೊ ಸ್ವಲ್ಪ ಜಾಸ್ತಿ ಪ್ರೈಸು. ವ್ಯಾರಂಟಿ ಕ್ಲೋಸ್ ಆಗೋಗಿದೆ, ಅದು ಇನ್ನೂ ಕಡಿಮೆ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅದೇ ತರ ಪ್ರೈಸ್ ಎಲ್ಲ ಇರ್ತದೆ ಬ್ರ- ಆ, ಇದು. ಆಮೇಲೆ ಇದು ಫಿಫ್ಟೀನ್ ಪ್ಲಸ್ ನೋಡ್ಬೋದು. ಇದು ಕೇವಲ ಬಂದು ನಿಮಗೆ sixty sixty five thousand rupees, fifty fifty five ಆ ಥರ ನಡೀತದೆ.
ಹ್ಞೂ ಹ್ಞೂ
Thirteen Pro Max two fifty six G B ಕೇವಲ ಬಂದು ಇದು fifty six thousand rupees, fifty six.
ಹ್ಞೂ ಹ್ಞೂ fifty six thousand. ಹ್ಞೂ ಹ್ಞೂ
ಇದು ಟೂ ಫಿಫ್ಟಿ ಸಿಕ್ಸ್ ಜಿ ಬಿ ಇನ್ನೊಂದು ಇದೆ, ಇದು fifty six thousand rupees. Thirteen Pro Max stocks ತುಂಬಾ ಇದೆ.
Okay
Okay, fifty fifty six fifty four ಆ ಥರ ಪ್ರೈಸಸ್ ಎಲ್ಲ ವೇರಿಯಂಟ್ಸ್ ಎಲ್ಲ ನಿಮ್ಗೆ ಕೊಡ್ತೀನಿ ನಿಮಗೆ.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಪ್ರತಿ ಒಂದು ಅಷ್ಟೇ, ಡಿಸ್ಪ್ಲೇ ಇರಲಿ, ಕ್ಯಾಮ್ರಾಸ್ ಇರಲಿ, ಈಚ್ ಅಂಡ್ ಎವ್ರಿಥಿಂಗ್ ಎಲ್ಲ ಗುಡ್ ಕಂಡೀಷನ್ ಅಲ್ಲಿ ಇರ್ತದೆ.
ಓಕೆ.
ಯಾವುದು ನಾವು ಕಡಿಮೆ ಕೊಡ್ತಾ ಇದ್ದೇವೆ ಅಂತ ಬಿಟ್ಟು ಟ್ರೂ ಕೊಟ್ಟು ಟ್ರೂ ಟು ಟ್ರೂ ಟೋನ್ಸ್ ಇಂದ ಹಿಡಿದು ನಿಮ್ಗೆ ಎಲ್ಲ ಪ್ರತಿಯೊಂದು ಇರಬೇಕು ಇದರಲ್ಲಿ.
ಹ್ಞೂ ಹ್ಞೂ
ನಾನು ಸ್ಟಾರ್ಟಿಂಗ್ ಇಂದ ವಿಡಿಯೋಸ್ ಇಂದ ಏನು ಹೇಳ್ತಾ ಇದ್ದೀನಿ, ಮೆಟೀರಿಯಲ್ ಬಂದು ನಿಮಗೆ ಜೆನ್ಯೂನ್ ಆಗಿರ್ತದೆ, ಬೆಸ್ಟ್ ಆಗಿರ್ತದೆ, ವಿತ್ ಬಾಕ್ಸ್ ವಿತ್ ಬಿಲ್ ಇರ್ತದೆ. ಯೂಸ್ ಕೊಡ್ತಾ ಇದೆ ಅಂತ ಬಿಟ್ಟು ಯೂಸ್ ಅಲ್ಲೂ ನಿಮ್ಗೆ ಏನು ಮೋಸ ಆಗಿರಲ್ಲ, ಯಾವುದು ಡಿಸ್ಪ್ಲೇ ಚೇಂಜ್ ಆಗಿರಲ್ಲ, ಯಾವುದು ಕ್ಯಾಮ್ರಾ ಚೇಂಜ್ ಆಗಿರಲ್ಲ, ಯಾವುದು apple ಅಲ್ಲೇ ಇರಲಿ ಯಾವುದೇ ಇರಲಿ ನೋಟಿಫಿಕೇಶನ್ ಅಲ್ಲಿ ಈಸಿಲಿ ಗೊತ್ತಾಗ್ಬಿಡ್ತದೆ.
ಹೌದು.
ಅದ್ ನಾವು ತೋರಿಸ್ಬಿಟ್ಟೆ ಕೊಡ್ತೀವಿ. ನಾವು ಹೊಸ ತಗೊಂಡ್ರು ಅಷ್ಟೇ, ರೀಪ್ಯಾಕ್ ಇರ್ತದಲ್ಲ ಅಂತದ್ದು ನಾವು ಕೊಡಲ್ಲ. ಯಾವ್ದು ಒರಿಜಿನಲ್ ಜೆನ್ಯೂನ್ ಮುಂದೆನೆ ಹಾಕಿ ನಾವು ಆಕ್ಟಿವೇಟ್ ಮಾಡ್ಬಿಟ್ಟು ಕೊಟ್ ಕೊಡ್ತೀವಿ. ಫ್ರೆಂಡ್ಸ್, ತುಂಬಾ ಅಂದ್ರೆ ತುಂಬಾ ಜನರು ಬಂದ್ಬಿಟ್ಟು ಆಚೆನ ತಗೊಂಡು ಹೋಗಿದ್ದಾರೆ. ಅವ್ರಿಗೆ ಫಸ್ಟ್ ನಾನು ಅಭಿನಂದನೆ ಮತ್ತೆ ಧನ್ಯವಾದಗಳು ಕೊಡ್ತೀನಿ ಅವ್ರಿಗೆ. ಪ್ಲಸ್ ಇನ್ನು ಯಾರ್ಯಾರು ಬರ್ತಾ ಇದ್ದಾರೆ, ನೆಕ್ಸ್ಟ್ ಫೋನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೂ ಬರಕ್ಕೆ ಆಸೆ ಇದೆ. ಇದು ಒಳ್ಳೆ ಟೈಮು, ಸ್ಟಾಕ್ಸ್ ಎಲ್ಲ ಜಾಸ್ತಿ ಇದೆ. ಸ್ಟಾಕ್ಸ್ ಎಲ್ಲ ಜಾಸ್ತಿ ಆದ್ಮೇಲೆ ನೀವು ಬಂದು ಇಲ್ಲಿ ನೋಡಿ ತಗೊಂಡು ಹೋಗ್ಬೋದು ನೀವು. ಓಕೆ, ಅದೇ ತರ ಫ್ರೆಂಡ್ಸ್ ಈಗ ನೀವು ನೋಡ್ಬೋದು ಇಲ್ಲಿ ಆ, ಬೇರೆ ಬೇರೆ mobiles fourteen thirteen twelve mobiles ಎಲ್ಲ ಇದೆ ನಿಮ್ಗೆ.
ಹ್ಞೂ ಹ್ಞೂ ಓಕೆ.
ಈಗ ಥರ್ಟೀನ್ ಥರ್ಟೀನ್ mobiles ಎಲ್ಲ ಇದೆಲ್ಲ ಇದೆಲ್ಲ ಕೇವಲ ಈಗ ತರ್ಟಿ ಫೋರ್ ತೌಸಂಡ್ ರುಪೀಸ್, ಮೂವತ್ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತೀನಿ. ಅಂಡರ್ ವ್ಯಾರಂಟಿ ಎಲ್ಲ ಇರ್ತದೆ ಇದು.
ಓಕೆ.
ಇಲ್ಲೇ ನಿಮ್ ಬಾಕ್ಸ್ ಮೇಲೆ ಸ್ಪೆಸಿಫಿಕೇಶನ್ ಎಲ್ಲ ಮಾಡಿರ್ತೀನಿ. One twenty eight G B ಇರ್ತದೆ, eighty seven percent battery health ಇರ್ತದೆ.
ಹ್ಞೂ ಹ್ಞೂ
ಸೊ ಅದೇ ತರ ಇಲ್ಲಿ ನೋಡ್ಬೋದು, ಇದು ಟ್ವೆಲ್ವ್ ಅಷ್ಟೇ, ಏಯ್ಟಿ ಪರ್ಸೆಂಟ್ ಬ್ಯಾಟ್ರಿ ಹೆಲ್ತ್ ಇದೆ, ಒನ್ ಟ್ವೆಂಟಿ ಏಟ್ ಜಿ ಬಿ ಇದೆ. ಎಲ್ಲ ಒರಿಜಿನಲ್. ಯಾವುದು ಒರಿಜಿನಲ್ ಇಲ್ಲ ಅಂದ್ರೆ ನಾವು ತಗೊಳ್ಳೋದು ಇಲ್ಲ, ನಾವು ಕೊಡೋದು ಇಲ್ಲ.
ಓಕೆ.
ಓಪನ್ ಆಗಿರಬಾರ್ದು, ಸೆಟ್ ಬಾಕ್ಸ್ ಬಿಲ್ ಕಿಟ್ ಜೊತೆ ಇರಬೇಕು. ಅದೇ ತರ ನೋಡಿ ನಾವು ತಗೊಳ್ತೀವಿ. ಅದೇ ತರ ನಾವು ಕಸ್ಟಮರ್ಸ್ಗೂ ಸ್ಯಾಟಿಸ್ಫೈಡ್ ಮಾಡೋಕ್ಕೋಸ್ಕರ ಅವ್ರ ಖುಷಿ ಅಂತ ನೀವು ತಗೊಂಡೋಗ್ಬೇಕು. ಆ ತರ ಅವ್ರಿಗೆ ನಾವು ಮಾಡ್ಕೊಡ್ತೀವಿ ಕೃಷ್ಣ ಭಾಯ್. ನೀವಂತೂ ನೋಡಿದ್ರೆ ಸ್ಟಾರ್ಟಿಂಗ್ ವಿಡಿಯೋಸ್ ಇಂದಾನು.
ಓಕೆ. ಹೌದು.
ಸೊ ಅದೇ ತರ ನೀವು ನೋಡ್ಬೋದು, samsung ಅಲ್ಲೂ ಅಷ್ಟೇ ನಿಮ್ಗೆ ಎಸ್ ಟ್ವೆಂಟಿ ತ್ರೀ ಇದೆ.
ಹ್ಞೂ
ಎಸ್ ಟ್ವೆಂಟಿ ತ್ರೀ ಎಲ್ಲ ನಿಮ್ಗೆ thirty thirty two thousand rupees ಆ ಪ್ರೈಸ್ ಎಲ್ಲ ಸಿಕ್ ಸಿಗುತ್ತೆ ನಿಮ್ಗೆ.
ಓಕೆ.
ಎಸ್ ಟ್ವೆಂಟಿ ಟೂ ಎಲ್ಲ ನಿಮ್ಗೆ almost twenty six twenty five ಆ ಪ್ರೈಸ್ ಎಲ್ಲ ಸಿಗುತ್ತೆ. ಆಮೇಲೆ ವ್ಯಾರಂಟೀಸ್ ಜೊತೆ ಹೆಂಗ್ ಹೆಂಗ್ ಇರ್ತದೆ ಆ ಪ್ರೈಸ್, ನಿಮ್ಗೆ ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸೂಟೇಬಲ್ ಆದಂತ ಪ್ರೈಸ್ ಅನ್ನು ನಾನು ಮಾಡ್ಕೊಡ್ತೀನಿ ನಾನು ನಿಮ್ಗೆ.
ಹ್ಞೂ ಓಕೆ.
ಅದೇ ತರ ನೀವು ನೋಡ್ಬೋದು, ಎಸ್ ಟ್ವೆಂಟಿ ಟೂ ಅಲ್ಟ್ರಾ ಇದೆ. ಓಕೆ, ಇದೆಲ್ಲ ಕೆಲ ಇದೆಲ್ಲ ಬಂದು ಕೇವಲ forty eight thousand rupees, ನಲ್ವತ್ತೆಂಟು ಸಾವಿರ ರೂಪಾಯಿ ಕೊಡ್ತೀನಿ ಅದು.
ಓಕೆ. ಹ್ಞೂ forty eight thousand. ಓಕೆ.
ಆಮೇಲೆ ಇನ್ನೊಂದು ಎಸ್ ಟ್ವೆಂಟಿ ಇದು Galaxy S twenty three Ultra ಇದು.
Okay.
S twenty three Ultra ಇದು ಬಂದ್ರೆ ಅಷ್ಟೇ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಇದು.
ಎಲ್ಲ two fifty six G ಬಿನದು.
S S ಆಮೇಲೆ ಇದು ನೋಡ್ಬೋದು, ಇದು ಫ್ಲಿಪ್ ಫೈವ್ ಎಲ್ಲ ಜನ ತುಂಬಾ ಜನ ಇದು ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ಗ್ಯಾಲಕ್ಸಿ ಝೆಡ್ ಫ್ಲಿಪ್ ಫೈವ್ ಅಂತ ಬಿಟ್ಟು ಇದು ಅಷ್ಟೇ ಕೇವಲ ನಿಮ್ಗೆ ಇದು ಫಾರ್ಟಿ ಫೈವ್ ಕೊಡ್ತೀನಿ ಇದು. ಓಕೆ, ಆಮೇಲೆ ಇದು ಫೋಲ್ಡ್, ಇದು ಬಂದು ಫೋಲ್ಡ್ ಎಲ್ಲ ಇಷ್ಟಪಡ್ತಾರೆ ಫೋಲ್ಡ್ ಫೈವ್ samsung ಅಲ್ಲಿ.
ಫಾರ್ಟಿ ಫೈವ್. ಹ್ಞೂ ಹ್ಞೂ ಹೌದು.
ಜೆನ್ಯೂನ್ ಆಗಿ ಗುಡ್ ಅಂಡ್ ಕ್ಲೀನ್ ಪೀಸ್ ಇರ್ತದೆ. ಇಲ್ಲಿ ನೋಡ್ಬೋದು ನೀವು, ಈ ತರ ಓಪನ್ ಆಗಿರ್ಬೇಕು ಯಾವತ್ತು ಫೋಲ್ಡ್.
ಓಕೆ.
Okay.
One eighty degree. ಕೆಲವು ಕೆಲವ್ರ ಹತ್ರ ಏನಾಗುತ್ತೆ ಅಂತಂದ್ರೆ ಬೇರೆ ಕಡೆ ನೋಡ್ಬೋದು, ಹಾಫ್ ಬುಕ್, ಮುಕ್ಕಾಲ್ ಬುಕ್ ಆ ಥರ ಓಪನ್ ಆಗಿದ್ರೆ ಡಿಸ್ಪ್ಲೇ ಹೋಗಿರೋಂತ ಇರ್ತದೆ. ಯಾವತ್ತು ಓಪನ್ ಆಗಿರ್ಬೇಕಾದ್ರೆ ಈ ತರ ಇರಬೇಕು. ಒನ್ ಏಯ್ಟಿ ಡಿಗ್ರಿ ಯಾವಾಗ ಈ ತರ ಓಪನ್ ಆಗಿರ್ತದೆ ಅದೇ ಸೆಟ್ ಬೆಸ್ಟ್ ಪ್ರೈಸ್ ಆಗಿರ್ತದೆ ಅದು.
ಓಕೆ ಹ್ಞೂ ಹ್ಞೂ
ಸೊ ಇದು ಅಷ್ಟೇ ನಿಮಗೆ ಕೇವಲ ಬಂದು ಇದು ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ ಕೊಡ್ತೀನಿ ನಾನು ನಿಮಗೆ.
ಸೆವೆಂಟಿ ಫೈವ್ ತೌಸಂಡ್ಗೆ flip five sorry fold five.
Seventy five thousand rupees, one lakh sixty thousand rupees ಏನಿದೆ, five five fold five fold five ಇದು one lakh sixty thousand rupees ಇದ್ದಿದ್ದದು.
ಹ್ಞೂ ಹ್ಞೂ fold five okay ಹ್ಞೂ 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 ಹ್ಞೂ
ಈಗ ನಿಮ್ಗೆ ಅದೇ ಮೊಬೈಲ್ ಕೇವಲ ಬಂದು ಸೆವೆಂಟಿ ಫೈವ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದೀನಿ. ಒಂದ್ ವರ್ಷನೂ ಆಗಿಲ್ಲ ಬಂದು ನೋಡ್ರ ಹೆಂಗ್ ಇಳಿತದೆ ಪ್ರೈಸಸ್ ಅಂತ ಬಿಟ್ಟು.
ಓಕೆ
ಸೊ ಅದೇ ತರ ನಿಮ್ಗೆ ಇನ್ನೊಂದಿದೆ ಫೋಲ್ಡ್ ಫೈವ್ ಅಲ್ಲಿ ಇನ್ನೂ ಇದೆ ಇದ್ರಲ್ಲೂ.
ಹ್ಞೂ
ಇದು ಅಷ್ಟೇ twelve G B two fifty six G B ಬರ್ತದೆ. ಅದು ಗುಡ್ ಅಂಡ್ ಕ್ಲೀನ್ ಕಂಡೀಷನ್ ಇದೆ. ಇದು seventy five thousand rupees.
Okay
ಆಮೇಲೆ ಗೂಗಲ್ ಪಿಕ್ಸೆಲ್ ಇಷ್ಟಪಡೋರು ತುಂಬಾ ಜನ ಇದ್ದಾರೆ. ಸಿಕ್ಸ್ ಎ ಸೆವೆನ್ ಎಲ್ಲ ಇದೆ.
ಹ್ಞೂ ಹ್ಞೂ
ಇದೆಲ್ಲ ಸೆವೆನ್ ಎ ಎಲ್ಲ ನಿಮಗೆ ಇಪ್ಪತ್ತು ಇಪ್ಪತ್ತೊಂದು ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರ ರೂಪಾಯಿ, depends on configuration, depends on guarantee ಮೇಲೆ ಇದೈತದೆ.
ಹ್ಞೂ ಹ್ಞೂ
ಸಿಕ್ಸ್ ಏನೋ ಇದೆ ಹದಿನೈದು ಸಾವಿರ ರೂಪಾಯಿಂದ ಹಿಡಿದು ಹದಿನಾರು ಆ ತರ ಪ್ರೈಸ್ ಅಲ್ಲಿ ನಿಮಗೆ ಸಿಗುತ್ತೆ. ಇದು ಲೆವೆನ್ ಸಿಗ್ತಾ ಇದೆ ನಿಮಗೆ ಹದಿಮೂರು ಸಾವಿರ ರೂಪಾಯಿಂದ ಹಿಡಿದು ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಗಂಟ ಲೆವೆನ್ ನಿಮಗೆ ಸಿಗುತ್ತೆ. Depends on the condition.
okay
ಆದ್ರೆ ಒರಿಜಿನಲ್ ಸೆಟ್ ಹೇಳ್ತಿರೋದು ನಿಮಗೆ ನಾನು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಎಕ್ಸ್ ಎಕ್ಸ್ ಎಸ್ mobiles ಇದೆಲ್ಲ ಇದೆಲ್ಲ ಹತ್ತು ಸಾವಿರ ರೂಪಾಯಿಂದ ಹಿಡಿದು ನಿಮಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ ನಿಮಗೆ. ಇದು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ನಿಮಗೆ.
ಓಕೆ ಹ್ಞೂ ಹ್ಞೂ
ಅಂದ್ರೆ ನಾವು ಸ್ಟಾರ್ಟ್ ಮಾಡ್ತಿರೋದೇ ಈಗ ಎಕ್ಸ್ ಎಕ್ಸ್ ಎಸ್ ಮೇಲೆ ಇಂದ. ಈಗ ಬೇಸಿಕ್ mobiles ಸೆವೆನ್ ಏಟ್ ಎಲ್ಲ ತಗೊಳಕ್ ಸ್ಟಾಪ್ ಮಾಡಿದೀವಿ.
ಹ್ಞೂ ಹ್ಞೂ
ಯಾರು ಬೇರೆಯವರು ತಗೊಳಕ್ ಹೋಗ್ಬೇಡಿ, ಅದೆಲ್ಲ ಅಪ್ಡೇಟ್ಸ್ ಎಲ್ಲ ಕ್ಲೋಸ್ ಆಗಿದೆ. ಎಕ್ಸ್ ಎಕ್ಸ್ ಎಸ್ ಮೇಲೆ ಹೋಗಿ ನೀವು ಈಗ ನೆಕ್ಸ್ಟ್ ಏಟ್ ಸೆವೆನ್ ಎಲ್ಲ ಆಟ ಆಡಕ್ ಸಾಮಾನ್ ಆಗ್ಬಿಟ್ಟಿದೆ ಈಗ, ಏನು ವರ್ಕ್ ಆಗ್ತಾ ಇಲ್ಲ.
ಓಕೆ ಹ್ಞೂ ಹ್ಞೂ ಓಕೆ
ಇಲ್ಲ ಇರೋದು ಜನರಿಗೆ ಗೊತ್ತಾಗಬೇಕು, ತಿಳುವಳಿಕೆ ಗೊತ್ತಾಗಿರ್ಬೇಕು. iphone ಅಂತ ಬಿಟ್ಟು ಪಾಪ ಏಟ್ ಎಕ್ಸ್ ಸೆವೆನ್ ಅದೆಲ್ಲ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ತಗೊಂಡ್ಬಿಡ್ತಾರೆ. ಆದ್ರೆ ಅದು ವ್ಯಾಲ್ಯೂನೇ ಇಲ್ಲ, ಎರಡ್ ಸಾವಿರ ರೂಪಾಯಿಗೂ ಹೋಗಲ್ಲ ಈಗ, ಯೂಸೇಜೇ ಆಗಲ್ಲ, ಏನ್ ಪ್ರಯೋಜನ ತಗೊಂಡು.
ಓಕೆ
ಸೊ ಎಕ್ಸ್ ಇಂದ ಸ್ಟಾರ್ಟ್ ಮಾಡಿ iphone ತಗೊಂಡು ಸ್ಟಾರ್ಟ್ ಮಾಡಿದ್ರೆ ನೀವು iphone ಯೂಸರ್ಸ್ ಸ್ಟಾರ್ಟಿಂಗ್ ಬೇಸಿಕ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಎಕ್ಸ್ ಇಂದ ಎಕ್ಸ್ ಎಕ್ಸ್ ಎಸ್ ಮೇಲೆ ಇಂದ ಹೋಗಿ ನಿಮ್ಗೆ ಅದಾದ್ಮೇಲೆ ನಿಮ್ಗೆ ಅದರಲ್ಲೇ ನಾಲೆಜ್ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಓಕೆ ಖಂಡಿತ ಸರ್.
ಓಕೆನಾ ಕೃಷ್ಣ ಅವರೇ? ಇನ್ಯಾದ್ರೂ ನಮ್ಮ ಇದರಿಂದ ನಿಮ್ಗೆ ನಿಮ್ ಚಾನಲ್ ನೀವು ನೋಡ್ತಿರ್ಬೇಕು, ಕಮೆಂಟ್ಸು ಪ್ಲಸ್ ಲೈಕ್ಸ್ ವ್ಯೂವರ್ಸ್ ಎಲ್ಲ ತುಂಬಾ ಜನರು ಇಷ್ಟಪಡ್ತಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಬರ್ತದೆ, ಗುಡ್ ಕಮೆಂಟ್ಸ್ ಬರ್ತದೆ. ನಾನು ಅದಕ್ಕೆ ಅದೆಲ್ಲ ಎಂದು ಪ್ರೇ ತಲೆ ಕೆಡ್ಸ್ಕೊಳ್ಳಲ್ಲ, ಪ್ರೇ ಇದು ಮಾಡಲ್ಲ. ಬ್ಯಾಡ್ ಕಮೆಂಟ್ಸ್ ಬಂದ್ರೆ ನಂಗೆ ತುಂಬಾ ಇನ್ನೂ ಇಷ್ಟ. ಏನಕ್ಕೆ ಅಂತಂದ್ರೆ ನಮ್ಮಿಂದ ತೊಂದರೆ ಆಗಿದ್ರೆ ನೆಕ್ಸ್ಟ್ ಟೈಮ್ ಅಲ್ಲಿ ನಾವು ಅದಕ್ಕೆ ರೆಕ್ಟಿಫೈ ಮಾಡ್ಕೊಳ್ಬೇಕು ಅಂತ ಬಿಟ್ಟು ನಾವು ಯೋಚನೆ ಮಾಡ್ತೀವಿ ಹೊರತು ಅದು ಕಳ್ಸಿರೋದು ತಪ್ಪು ಅಂತ ಬಿಟ್ಟು ನಾವು ಹೇಳಲ್ಲ.
ಇಂಪ್ರೂವ್ ಮಾಡ್ಕೋಬೋದು.
ಅಕಸ್ಮಾತ್ ನಮ್ಮಿಂದ ತಗೊಂಡೋಗಿರೋ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೆ ಏನಾದ್ರು ಒಂದು ತೊಂದರೆ ಗಿಂದ್ರೆ ಆಗಿದ್ರೆ ನೀವು ಕಮೆಂಟ್ಸ್ ಅಲ್ಲೇ ಕಳ್ಸಿರಿ. ಏ ನೋ ಡೌಟ್ ನಮ್ಮಿಂದ ಪಾರ್ಸಲ್ಸ್ ಕರೆಕ್ಟಾಗಿ ಹೋಗಿದೆ. ಮತ್ತೆ ಎಷ್ಟು ದೂರ ದೂರ ದೂರದಿಂದ ಬಂದು ಯು ಪಿ ಐ ಪೇಮೆಂಟ್ಸ್ ಮಾಡ್ತಿದ್ದಾರೆ, ಫೋನ್ ಪೇ ಪೇಮೆಂಟ್ಸ್ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಯಾರಿಗೂ ಇವಾಗ ಗಂಟ ಯಾವುದೇ ತರನು ಮೋಸ ಆಗಿಲ್ಲ. ಅವ್ರವ್ರಿಗೆ ಅವ್ರ ಪ್ರಾಡಕ್ಟ್ ಅವ್ರಿಗೆ ತಲುಪಿದೆ. ಮತ್ತೆ ಇನ್ನೊಂದು ಅಂತಂದ್ರೆ ಅಲ್ಲಿಂದ ರಿವ್ಯೂಸ್ ನಮಗೆ ತುಂಬಾ ಸೂಪರ್ ಆಗಿ ಬಂದಿದೆ. ಇನ್ ಕೇಸ್ ಏನಾದ್ರು ಅವರು ನಮ್ಗೆ ಮಾತಾಡಕ್ ಆಗ್ತಾ ಇಲ್ಲ, ಏನಾದ್ರು ಪ್ರಾಬ್ಲಮ್ ಇದ್ರು ಅವರು ಕಮೆಂಟ್ಸ್ ಮೂಲಕ ಅವರು ಕಳಿಸ್ಬೋದು, ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ ಏನೇ ಇದ್ರು.
ಓಕೆ ಖಂಡಿತ ಸರ್.
ಕರೆಕ್ಟ್ ಅಲ್ವಾ ಕೃಷ್ಣ ಅವರೇ?
ಇವಾಗ iphone ತಿಳಿಸ್ಕೊಟ್ಟು ಪಿಕ್ಸೆಲ್ದಾಯ್ತು, ಸ್ಯಾಮ್ಸಂಗ್ದಾಯ್ತು, ನೆಕ್ಸ್ಟ್ ಸರ್ ಒನ್ ಪ್ಲಸ್ಗಳದ್ದು.
ಸರ್ ಒನ್ ಪ್ಲಸ್ ಅಲ್ಲಿ ಬಂದು ನೋಡ್ ನೋಡ್ಬೋದು. ಇದು ಒನ್ ಪ್ಲಸ್ ಓಪನ್ ಪೀಸ್ ಸಿಗುತ್ತೆ ಇದು.
ಹ್ಞೂ ಹ್ಞೂ ಓಕೆ
ಆನ್ಲೈನ್ಗಿಂತ ನಿಮ್ಗೆ ಐದು ಸಾವಿರ ರೂಪಾಯಿ ಕಡಿಮೆ ಸರ್ ಇದು.
ಆನ್ಲೈನ್ಗಿಂತ.
ಆನ್ಲೈನ್ ಅಲ್ಲಿ ನಿಮ್ಗೆ ಎಷ್ಟಿದೆ ನೋಡ್ಕೊಳ್ಳಿ, ಆನ್ಲೈನ್ಗಿಂತ ನಿಮ್ಗೆ ಐದು ಸಾವಿರ ರೂಪಾಯಿ ಕಡಿಮೆ. ಆಮೇಲೆ ಇದು one plus eighty eighty ಎಲ್ಲ ಇದೆ, ಅದೆಲ್ಲ ಇಪ್ಪತ್ತು ಇಪ್ಪತ್ಮೂರು ಸಾವಿರ ರೂಪಾಯಿ ನಡೀತಿತ್ತು ಲಾಸ್ಟ್ ವಿಡಿಯೋಸ್ ಅಲ್ಲಿ.
okay ಹ್ಞೂ
ಈಗ ಇದು ಹದಿನೈದು ಸಾವಿರ ರೂಪಾಯಿಂದ ಹಿಡಿದು ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಅಂತ ಕೊಡ್ತೀನಿ. ಫಿಫ್ಟೀನ್ ಟು ಸೆವೆಂಟೀನ್ ರೇಂಜಸ್ ಏನಕ್ಕೆ ಹೇಳ್ತಾ ಇದೀನಿ ಆ ಥರ ಅಂತ ಹೇಳಿದ್ರೆ, ವ್ಯಾರಂಟೀಸ್ ಮತ್ತೆ ಗ್ಯಾರಂಟೀಸ್ ಮತ್ತೆ ಹಾಗೂ ಡಿಪೆಂಡ್ಸ್ ಆನ್ the mobile ಇರ್ತದೆ.
ಹೌದು.
ಅದು ನೀವು ನಾನು ಒಂದು ಹಾಕಿರ್ತೀನಿ ಒಂದು ಮೊಬೈಲ್ ಅಲ್ಲಿ ಸರ್ ಸೆವೆಂಟೀನ್ ತೌಸಂಡ್ ರೂಪಾಯಿ ಹಾಕಿ ಹಾಕಿರ್ತೀನಿ. ನೀವು ಬಂದ್ಬಿಟ್ಟು ಸರ್ ಅದ್ರಲ್ಲಿ ಫಿಫ್ಟೀನ್ ಹಾಕಿದ್ರೆ ಇದ್ರಲ್ಲಿ ಸೆವೆಂಟೀನ್ ಹೇಳ್ತಾ ಇದ್ರಲ್ಲ ಅಂತ ತುಂಬಾ ಸಲ ಆಗಿ ಆಗೋಗಿದೆ ಆ ಥರ. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಒಂದು average fifteen to seventeen eighteen thousand two thousand rupees ಮೇಲೆ ಕೆಳಗೆ ಆಯ್ತದೆ sir, depends on the condition ಆಯ್ತಾ. ಈಗ ನಾನು ಕೊಡ್ತಾ ಇದ್ದೀನಿ ಅಲ್ವಾ, ಈಗ ಏಯ್ಟಿ ಬಂದು ನಿಮಗೆ fifty fifteen to seventeen thousand rupees range ಅಲ್ಲಿ ನಿಮ್ಗೆ ಕೊಡ್ತೀನಿ ನಾನು ನಿಮಗೆ.
ಓಕೆ
ಅದೇ ತರ ಬಂದು ನಿಮಗೆ one plus nine pro nine pro mobile ಅಷ್ಟೇ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಿಡಿದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಗಂಟ ನಿಮಗೆ two three thousand rupees up and down ಅಲ್ಲಿ ಕೊಡ್ತೀನಿ ನಿಮಗೆ, ಡಿಪೆಂಡ್ಸ್ ಆನ್ ಕಂಡೀಷನ್.
ಹ್ಞೂ ಹ್ಞೂ
ಇದೇನು ಮೊಬೈಲ್ ಇದೆ ಇದು ಇಪ್ಪತ್ತೈದು ಸಾವಿರ ರೂಪಾಯಿ.
ಓಕೆ
ನೆಕ್ಸ್ಟ್ ಈಗ ನಮ್ಮ ಹತ್ರ ಬರೋಂಥದ್ದು ಒಂದು ಸ್ವಲ್ಪ ಕಂಡೀಷನ್ ಸ್ವಲ್ಪ ಜಾಸ್ತಿ ಆಗಿರ್ತದೆ, ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಸೊ ಅದಕ್ಕೆ ಏನ್ ಮಾಡ್ತೀವಿ ನಾವು ಕಸ್ಟಮರ್ಸ್ಗೂ ನಾವು ಒಳ್ಳೆ ದುಡ್ಡು ಕೊಟ್ಟೆ ತಗೊಳ್ತೀವಿ, ಅದೇ ತರ ಕಸ್ಟಮರ್ಸ್ಗೂ ನಾವು ಹೇಳ್ಬಿಟ್ಟೆ ಕೊಡ್ತೀವಿ ಅದು.
ಹ್ಞೂ ಹ್ಞೂ
ಸೊ ಅದೇ ತರ ನೈನ್ ಆರ್ ಇರ್ತದೆ ನಿಮಗೆ,
ಹ್ಞೂ ಓಕೆ
ನೈನ್ ಆರ್.
ಹ್ಞೂ ಹ್ಞೂ
ಓಕೆ ನೋಡಿ, ಅವ್ರು ತಗೊಂಡ್ಬಂದು ಕೊಟ್ಟಿರೋದು ಬ್ರೋಕನ್ ಪೀಸಸ್ ಅವರು, ನಾವು ಏನು ಚೇಂಜ್ ಮಾಡ್ಬಿಟ್ಟಿರ, ಹೆಂಗ್ ಕೊಟ್ಟಿದ್ದಾರೆ ಹಂಗೆ ಇಟ್ಟಿದೀವಿ ನಾವು. ನೋಡಿ ಡ್ಯಾಮೇಜ್ ಆಗಿದೆ ಇದು, ನಾವು ಬೇಕು ಅಂತ ಹೇಳಿದ್ರು ಚೇಂಜ್ ಮಾಡ್ಬಿಟ್ಟು ನಾವು ಕೊಡ್ಬೋದಿತ್ತು ನಾವು, ಆಯ್ತಾ.
ಹೌದು.
ಒರಿಜಿನಲ್ ಪೀಸ್ ಇದೆ, ಒರಿಜಿನಲ್ ಪೀಸ್ ಕೊಡ್ತೀವಿ ಇದು.
ಓಕೆ
ಇದು ಅಷ್ಟೇ twelve two fifty six G B ಇದು.
ಹ್ಞೂ ಹ್ಞೂ
ಇದು ಬರೀ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀನಿ ನಾನು ನಿಮಗೆ ಇದು.
Okay next sir.
ಹ್ಮ್ ಆಮೇಲೆ ಬಂದು ನಿಮ್ಗೆ ಯಾವ ತರ ನಾಡ್ ಇದೆ, ನಾಡ್ ಎಲ್ಲ ಮೊಬೈಲ್ ಎಲ್ಲ ಹನ್ನೆರಡು ಸಾವಿರ ರೂಪಾಯಿಂದ ಹಿಡಿದು ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಓಕೆ ಆಮೇಲೆ ಅದೇ ನಾಡ್ ಇದು ಅಷ್ಟು ನಾಡ್ ಒನ್ ಪ್ಲಸ್ ಅಲ್ಲಿ.
ಹ್ಞೂ ಹ್ಞೂ reno ten.
ಆಮೇಲೆ oppo ಅಲ್ಲಿ ಇದೆ, oppo ಅಷ್ಟೇ ಫೈವ್ ಜಿ ಸೆಟ್ ಕೇವಲ ಇದು ten to twelve thousand rupees.
Okay
ಹತ್ತು ಸಾವಿರ ರೂಪಾಯಿಂದ ನಾನು ನಿಮ್ದೆಲ್ಲ ಇದೆಲ್ಲ ಏನೇನು ಮೊಬೈಲ್ ಇದೆ ಫೈವ್ ಜಿ ಸೆಟ್ಸ್ ಎಲ್ಲ ಹತ್ತು ಸಾವಿರ ರೂಪಾಯಿಂದ ಬೇಸಿಕ್ ರೇಟ್ಸ್ ಇಂದ ಕೊಡ್ತೀನಿ ನಾನು ನಿಮಗೆ.
ಹ್ಞೂ ಹ್ಞೂ
ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ ನೀವು.
ಓಕೆ
ಆಮೇಲೆ ಇದು ಅಷ್ಟೇ ಓಪೋನು ಅಷ್ಟೇ, ಇದು Oppo F twenty seven pro five G set ಇದು.
ಹ್ಞೂ ಹ್ಞೂ seven Pro ಓಕೆ
ಇದು ಕೇವಲ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀನಿ, ಹದಿನೆಂಟು ಸಾವಿರ ರೂಪಾಯಿ.
ಹದಿನೆಂಟು ಸಾವಿರ ರೂಪಾಯಿಗೆ. ಹ್ಞೂ ಹ್ಞೂ
ಇದು ಅಷ್ಟೇ Oppo five G set Reno eleven new piece ಇದು, ಜಸ್ಟ್ ಓಪನ್ ಬಾಕ್ಸ್ ಪೀಸ್ ಇರ್ತದೆ ಇದು.
Reno okay ಹ್ಞೂ ಓಕೆ ಇಪ್ಪತ್ತೆರಡು ಸಾವಿರ.
ಇದು ಇಪ್ಪತ್ತೆರಡು ಸಾವಿರ ರೂಪಾಯಿ, ಆಕ್ಟಿವೇಟ್ ಆಗಿಲ್ಲ ಇನ್ನೂ ಅದು.
ಓಕೆ
ಸೊ ಆ ಥರ ಇದು oppo ಎ ಫಿಫ್ಟಿ ತ್ರೀ ಇದೆ.
ಹ್ಞೂ ಹ್ಞೂ
ಇದೆಲ್ಲ ಕಡಿಮೆ ಕಡಿಮೆ ಏನೇನು ಮೊಬೈಲ್ಸ್ ಇದೆಲ್ಲ ಎಂಟು ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ಅದು ಅದೇ ನಾನು ನಿಮಗೆ ಹೇಳಿದೆ ಸ್ಟಾರ್ಟಿಂಗ್ ವಿಡಿಯೋಸ್ ಅಲ್ಲೇ, ನಮ್ಮ ಮೊಬೈಲ್ಸ್ ಎಲ್ಲ ಎಂಟು ಸಾವಿರ ರೂಪಾಯಿಂದ samsung ಇರಲಿ, oppo ಇರಲಿ, vivo ಇರಲಿ, ಎಂಟು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಂದು ನಿಮಗೆ ಒಂದೂವರೆ ಲಕ್ಷ ಗಂಟನು ನಿಮಗೆ ಸಿಗುತ್ತೆ.
ಓಕೆ ಹ್ಞೂ
ಓಕೆನಾ? ಸೊ ಆ ಥರ ಬೇಸಿಕ್ ಮೊಬೈಲ್ಸ್ ಎಲ್ಲ ಇದೆಲ್ಲ ಎಂಟೆಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಮೊಬೈಲ್ಸ್ ಯಾರಾದ್ರೂ ಸ್ಟಾರ್ಟಿಂಗ್ ಇಂದ ಬೇಕು ಅಂತಂದ್ರೆ ಈ ಬೇಸಿಕ್ ಮೊಬೈಲ್ಸ್ ನಮ್ಮ ಹತ್ರ ಸಿಗುತ್ತೆ ನಿಮಗೆ.
ಓಕೆ
ಅದು ಬೇಸಿಕ್ ಅಂತಂದ್ರು six G B one twenty eight ಇದ್ದೇ ಇರ್ತದೆ, ಅದಕ್ಕಿಂತ ಕಡಿಮೆ ಇರೋದು ನಾವು ತಗೊಳ್ಳಲ್ಲ.
ಹ್ಞೂ ಹ್ಞೂ Okay
Minimum six G B one twenty eight ಇರಬೇಕು, ಆಂಡ್ರಾಯ್ಡ್ ಇರಬೇಕು, ಫಾಸ್ಟ್ ಇರಬೇಕು, ಆ ಥರ ಕೊಡ್ತಾ ಇದ್ದೀನಿ ಕೃಷ್ಣ ಅವರೇ.
ಹ್ಞೂ
ಆ ಥರ ನೋಡ್ಬೋದು ಸಿಸ್ಟಮ್ಸ್ ಎಲ್ಲ ಇದೆ. ಈಗ ನನ್ನ ಹತ್ರ ಟ್ವೆಂಟಿ ಫೋರ್ ಇಂಚಸ್ ಮಾನಿಟರ್ಸ್ ಎಲ್ಲ ಬಂದಿದೆ.
ಓಕೆ
ಇದೆಲ್ಲ monitors I P S panel ಜೊತೆ ಇರೋದು.
ಹ್ಞೂ
ಬರೀ ಒಂದೊಂದು ಮಾನಿಟರ್ ತಗೊಳ್ತೀನಿ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ ಅದು. ನಿಮಗೆ ಕಂಪ್ಲೀಟ್ಲಿ ಸೆಟ್ಟೇ ಬಂದು ನಿಮಗೆ ಕೇವಲ ಹದಿನಾರು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತೀನಿ ನಾನು. System, computer with Windows ten with five to with two fifty six S S D ಆಮೇಲೆ eight G B RAM, keyboard, mouse ಹದಿನೈದು ಸಾವಿರ ರೂಪಾಯಿಗೆ ನಿಮಗೆ ಕಂಪ್ಲೀಟ್ಲಿ ಸಿಸ್ಟಮ್ ಜೊತೆ ಸಿಸ್ಟಮ್ ಕೊಡ್ತೀನಿ ನಿಮಗೆ.
ಹದಿನಾರು ಸಾವಿರ.
ಓಕೆ, ಬೆಸ್ಟ್ ಆಫರ್ ಕೊಡ್ತಿರೋದು ಸಿಸ್ಟಮ್ ಅಲ್ಲಿ ನೋಡ್ಕೋಬಹುದು.
ಹ್ಞೂ ಹ್ಞೂ
ಆಮೇಲೆ ಟೈನಿ ಮಾಡಲ್ಸ್ ಇದೆ, ಈ ತರ ಸಿಗುತ್ತೆ ನಿಮಗೆ. ಇದು ಅಷ್ಟೇ ಸಿ ಪಿ ಯು ಇದು, ಇದರಲ್ಲಿ ಕಂಪ್ಲೀಟ್ಲಿ ಹಾರ್ಡ್ ಡಿಸ್ಕ್, ರ್ಯಾಮ್ ಎಲ್ಲ ಬರ್ತದೆ ಇದರಲ್ಲಿ, ಟೈನಿ ಮಾಡಲ್ ಅಂತ.
ಓಕೆ
ಸೊ ಇದು ಅಷ್ಟೇ, ಇದು ಕಂಪ್ಲೀಟ್ಲಿ ಸೆಟ್. ಇದು ಕೋರ್ I five ಇದೆ ಇದು.
ಹ್ಞೂ ಹ್ಞೂ
ಕೋರ್ I five plus ಇದಕ್ಕೆ ಇದಕ್ಕೆ ಮಾನಿಟರ್ ಎಲ್ಲ ಬೇಕು ಅಂತಂದ್ರೆ ಕಂಪ್ಲೀಟ್ ಟ್ವೆಂಟಿ ತೌಸಂಡ್ ರುಪೀಸ್ಗೆ ನಾನು with complete set with five years warranty, five years warranty ಕೊಡ್ತೀನಿ.
with five years warranty.
ಹೊಸ ತಗೊಂಡ್ರೆ ಒಂದ್ ವರ್ಷ ವ್ಯಾರಂಟಿ, ಅದು ಸರ್ವಿಸ್ ಸೆಂಟರ್ ಹೋಗ್ಬೇಕು. ನನ್ನ ಹತ್ರ ತಗೊಳ್ಳಿ, ನಾನು ಕಂಪ್ಲೀಟ್ಲಿ ಆನ್ ಮಾಡ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಬಿಲ್ ಜೊತೆ ಕೊಡ್ತೀನಿ. ಫೈವ್ ಇಯರ್ಸ್ ಗಂಟ ಏನೇ ಆದ್ರೂ ನಮ್ದು ಜವಾಬ್ದಾರಿ. ಎಸ್ ಎಸ್ ಡಿನೇ ಫೈವ್ ಇಯರ್ಸ್ ವ್ಯಾರಂಟಿ ಇರ್ತದೆ. five years warranty ಕೊಡ್ತಾ ಇದ್ದೀನಿ.
Okay, super sir.
ಸೊ ತುಂಬಾ ಕಡಿಮೆ ಬೆಲೆಗೂ ಕೊಡ್ತಾ ಇದ್ದೀನಿ, ವಿತ್ ವ್ಯಾರಂಟಿನೂ ಕೊಡ್ತಾ ಇದ್ದೀನಿ, ಗ್ಯಾರಂಟಿನೂ ಕೊಡ್ತಾ ಇದ್ದೀನಿ. ಯಾರಿಗಾದ್ರು ಸಿಸ್ಟಮ್ಸ್, ಕಂಪ್ಯೂಟರ್, laptops ಬೇಕು ಅಂತಂದ್ರೆ ಬೆಸ್ಟ್ ಆಫರ್ಸ್ ಅಲ್ಲಿ ಇದೆ. ದಯವಿಟ್ಟು ಬಂದು ನೋಡಿ, ಇಷ್ಟ ಆದ್ರೆ ತಗೊಂಡೋಗಿ.
ಓಕೆ, ನೆಕ್ಸ್ಟ್ ಸರ್, ಈ laptops ಎಲ್ಲ?
ಸರ್ laptops ಎಲ್ಲ ನಿಮ್ಗೆ ಯಾವ ಯಾವ ಕಾನ್ಫಿಗರೇಷನ್ ಬೇಕು ಎಲ್ಲ ಸಿಗುತ್ತೆ ನನ್ನ ಹತ್ರ. ಇದು ನೋಡಿ, ಗೇಮಿಂಗ್ laptops ಇದೆಲ್ಲ ಮಕ್ಕಳಿಗೆಲ್ಲ ಗೊತ್ತು, ಆಡಿರಲ್ಲ.
ಹ್ಞೂ ಹ್ಞೂ ಹ್ಞೂ
Nvidia GeForce G T X ಅಂತ ಬಿಟ್ಟು H P laptop, core i seven tenth eleven generation ಬರ್ತದೆ ಇದು.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಅಲ್ಲಿ ನಿಮಗೆ ಒಂದ್ ಲಕ್ಷದ ನಲ್ವತ್ತರಿಂದ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇದೆ ಇದು.
ಹ್ಞೂ
ಇದು ಕೇವಲ ಬಂದು ನಿಮಗೆ ಸಿಕ್ಸ್ಟಿ ತೌಸಂಡ್ ರುಪೀಸ್ ಕೊಡ್ತೀನಿ, ಅರವತ್ತು ಸಾವಿರ ರೂಪಾಯಿಗೆ.
ಅರವತ್ತು ಸಾವಿರ ರೂಪಾಯಿಗೆ.
ಅರವತ್ತು ಸಾವಿರ ರೂಪಾಯಿಗೆ ನಿಮಗೆ ಕಂಪ್ಲೀಟ್ಲಿ ವಿತ್ ವ್ಯಾರಂಟಿ ಅಂತ ಕೊಡ್ತೀನಿ ಇದು.
ಓಕೆ.
ಸೊ ಈ ತರ i five eleven generation, i five twelve generation laptops ಎಲ್ಲ ಇದೆ ನಿಮಗೆ. ಅರವತ್ತು ಅರವತ್ತೈದು ಸಾವಿರ ರೂಪಾಯಿ ಹೊಸ laptops ಇದೆಲ್ಲ ನೀವು ಏನ್ ತೋರಿಸ್ತಾ ಇದೀರಾ ಅದು.
ಹ್ಞೂ ಹ್ಞೂ
ಅದು ಅಷ್ಟೇ ನಿಮಗೆ ಕೇವಲ ಬಂದು ನಿಮಗೆ ಆ, ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಂದ ನಿಮಗೆ i five eleven generation laptops ಎಲ್ಲ ಸಿಗುತ್ತೆ ನಿಮಗೆ. I three generation, I three ಮತ್ತೆ eleven ten generation, eleven generation laptops ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಅಷ್ಟೇ ಆಲ್ಮೋಸ್ಟ್ ವಿತ್ ವ್ಯಾರಂಟಿ ಗ್ಯಾರಂಟಿ ಅಂತ ನಿಮ್ಗೆ ಕೊಡ್ತೀನಿ ಸರ್ ನಿಮಗೆ. ಆ ಮ್ಯಾಕ್ ಬುಕ್ಸ್ ಇದೆ ನಿಮಗೆ, ಮತ್ತೆ ಸಿಸ್ಟಮ್ಸ್ ನೀವು ನೋಡ್ಬೋದು ಇಲ್ಲಿ.
ಓಕೆ. ಹ್ಞೂ ಹ್ಞೂ
Genuine good condition systems, laptops ಎಲ್ಲ ಇದೆ, ಟೆನಿ ಮಾಡಲ್ಸ್ ಎಲ್ಲ.
ಹ್ಞೂ
ಎಷ್ಟು ವ್ಯಾರಂಟಿ, ಎಷ್ಟು ಕ್ವಾಲಿಟಿ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ನಿಮ್ಗೆ ನಂಗೆ ಹೇಳಿ, ಅದೇ ತರ ನಿಮ್ಗೆ ಏನ್ ಬೇಕು ಆ ತರ ನಿಮ್ಗೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ
ಮ್ಯಾಕ್ ಬುಕ್ಸ್ ಅಷ್ಟೇ ನಿಮ್ಗೆ ಏರ್, ಮ್ಯಾಕ್ ಬುಕ್ ಪ್ರೋ ಎಲ್ಲ ಇದೆ ನಿಮ್ಗೆ. ಅದು ಅಷ್ಟೇ thirty thirty five thousand rupees ಇಂದ ಸ್ಟಾರ್ಟ್ ಆಗುತ್ತೆ. ಕಡಿಮೆ ಪ್ರೈಸ್ಗೆ ನಾನು ಮಾಡ್ಕೊಡ್ತೀನಿ ನನಗೆ.
ಓಕೆ ಸರ್, ಮತ್ತೆ ಈಗ ಲೋನ್ ಅಂತ ಬಂದರೆ?
ಸರ್ ಲೋನ್ ಅಂತ ಬಂದ್ರೆ ನಾನು ಅದೇ ಸ್ಟಾರ್ಟಿಂಗ್ ಇಂದ ಹೇಳ್ತಿರೋದು, ಲೋನ್ ಅಂತಂದ್ರೆ ಮೈಸೂರವರಿಗೆ ಲೋನ್ ಆಗ್ತಾ ಇದೆ. ಈ ಒಂದು ಯೂಸ್ಗೂ ನಾವು ಮಾಡ್ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಅದೇ ಏನಾಗುತ್ತೆ ಅಂದ್ರೆ ಈಗ ಪ್ಯಾನ್ ಇಂಡಿಯಾ ಇಂದ ಈಗ ಬಜಾಜ್ ಫೈನಾನ್ಸ್ ಇಂದ ಏನ್ ಮಾಡ್ತಾರೆ ಈಗ ಅವ್ರ ಹತ್ರ ನಾನು ಲಾಸ್ಟ್ ವೀಕ್ ಡಿಸ್ಕಸ್ ಮಾಡಿದೆ. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ನಾರ್ತ್ ಕರ್ನಾಟಕದಿಂದ ಮತ್ತೆ ಪ್ಲಸ್ ಆಚೆಯಿಂದ ತುಂಬಾ ಜನ ಬರ್ತಾರೆ, ಲೋನ್ ಫೆಸಿಲಿಟೀಸ್ ಇದೆ ಅಂತ ಬಿಟ್ಟು. ಬಟ್ ನೀವು ಇಲ್ಲ ಅಂತ ಕಳ್ಸ್ಬಿಟ್ರೆ ನೀವು ಆತರ ನಾವು ನಾವು ಕಳ್ಸಕ್ಕಾಗಲ್ಲ, ಆತರ ಏನ್ ಮಾಡ್ಬೇಕು ಅಂತ ಡಿಸ್ಕಸ್ ಮಾಡಾದ್ಮೇಲೆ ನಿನ್ನೆಯಿಂದ ಮೀಟಿಂಗ್ ಕೂರ್ಸಾದ್ಮೇಲೆ ಎಲ್ಲರಿಗೂ ಆಯ್ತದೆ ಅಂತ ಬಿಟ್ಟು ಹೇಳಿದ್ದಾರೆ. ಪಾನ್ ಇಂಡಿಯಾ ಇಂದ ಎಲ್ಲರಿಗೂ ಎಲ್ ಬೇಕಾದ್ರೂ ಮಾಡ್ಕೊಂಡು ಲೋನ್ ಆಯ್ತದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ನಾವು ಈ ಸೋಮವಾರದಿಂದ ನಾವು ಎಕ್ಸಿಬಿಟ್ ಮಾಡ್ತಾ ಇದೀವಿ ಅದ್- ಅದ್ರ ಬಗ್ಗೆ.
ಓಕೆ
ಆ, ನೋಡೋಣ ಅಂತೆ. ಎಲ್ಲರಿಗೂ ಈ ತರ ಈ ಸಲಿಯಿಂದ ಎಲ್ಲರಿಗೂ ಲೋನ್ ಆಗೋ ತರ ಸೆಕೆಂಡ್ಸ್ ಯೂಸ್ಡ್ಗೂ ಹಾಗೂ ಹೊಸದ್ಗೂ ಲೋನ್ ಆಗಬೇಕು, ಆ ತರ ಮಾಡ್ತಾ ಇದೀವಿ ಸರ್.
ಓಕೆ, ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್ ನಮ್ದು ಕೆ ಟಿ ಸ್ಟ್ರೀಟ್, ಮಂಡಿ ಮೊಹಲ್ಲಾ, ಮೈಸೂರಲ್ಲಿ ನಮ್ದು A to Z computers and mobiles ಅಂತ ಬಿಟ್ಟು ಅಲಾಟ್ ಆಗಿದೆ. ಏನಿಲ್ಲ, ಲ್ಯಾಂಡ್ ಮಾರ್ಕ್ ಬಂದು ನೀವು ಇರ್ವಿನ್ ರೋಡ್ ಇದೆ ಅಲ್ಲ, ಇರ್ವಿನ್ ರೋಡ್ ಗಿಂತ ಡೌನ್ ಬಂದ್ರೆ ಮಂಡಿ ಮೊಹಲ್ಲಾ ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸ್ ಸ್ಟೇಷನ್ ಗಿಂತ ಬರೀ ನೂರ ನೂರ ಇನ್ನೂರು ಕಿಲೋ ಇನ್ನೂರ ಮೀಟರ್ಸ್ ಬಂದ್ರೆ ಲೆಫ್ಟ್ ಅಲ್ಲಿ ಎ ಟು ಝೆಡ್ ಕಂಪ್ಯೂಟರ್ಸ್ ಇದೆ. ಲೊಕೇಶನ್ ವೈಸ್ ಅಲ್ಲಿ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸರ್.
ಖಂಡಿತ ಸರ್.
ವಿತ್ ಕಂಪ್ಲೀಟ್ಲಿ ಅವರ ಲೊಕೇಶನ್ ಜೊತೆ ಹಾಕಿರ್ತೀನಿ. ಆಮೇಲೆ ಬೆಂಗಳೂರಿಂದ ತುಂಬಾ ಸುಮಾರು ಜನ ಫೋನ್ ಮಾಡ್ತಾರೆ, ಅಲ್ಲಿ ಓಪನ್ ಮಾಡಿ ಇದು ಮಾಡಿ ಅಂತ ಬಿಟ್ಟು. ಬಟ್ ಬೆಂಗಳೂರಿಗೆ ನಾನು ಹೇಳ್ತೀನಿ, ಈಗ ಹೈವೇ ರಸ್ತೆ ತುಂಬಾ ಸ್ಪೀಡ್ ಆಗಿದೆ. ಬರೀ ಎರಡು ಗಂಟೆಯಿಂದ ಬರ್ಬೋದು ನೀವು. ಸಿಟಿ ಸಿಟಿಯಿಂದ ಸಿಟಿಗೆ ಹೋಗೋಕ್ಕಿಂತ ನೀವು ಮೈಸೂರಿಗೆ ಈಸಿ ಬಂದ್ಬಿಡ್ಬೋದು. ಟ್ರೈನ್ಗಳು ತುಂಬಾ ಜಾಸ್ತಿ ಇದೆ. ನೀವು ಒಂದ್ಸಲಿ ಇಲ್ಲಿ ಅಂಗಡಿಗೆ ಬಂದ್ಬಿಟ್ಟು ಹೋದ್ರೆ ನೀವು ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ನೀವು ಉಳಿಸ್ಕೊಳ್ತೀರಾ ಅಲ್ಲಿ ಹೋಗಿ ತಗೊಳ್ಕಿಂತ.
ಹೌದು.
ದಯವಿಟ್ಟು ನೀವು ವಿಸಿಟ್ ಮಾಡಿ ಒಂದು ಶಾಪ್ ಅಂತ ಬಿಟ್ಟು ಕೇಳ್ಕೊಳ್ತೀನಿ ಸರ್.
ನನ್ನ ಸಬ್ಸ್ಕ್ರೈಬರ್ಸು ನಿಮ್ದು ವಿಡಿಯೋ ಮಾಡಿ ಮಾಡಿ ಅಂತ ಕೇಳ್ತಾನೆ ಇದ್ರು. ಸೊ ಕೊನೆಗೂ ಕೂಡ ನಿಮ್ಮ ವಿಡಿಯೋ ಮುಗಿಸಿದೀವಿ ಸರ್.
ಹ್ಮ್
ನನ್ನ ಸಬ್ಸ್ಕ್ರೈಬರ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ನಿಮ್ಗೆ ಕರೆ ಮಾಡ್ತಾರೆ, ಮತ್ತೆ ತುಂಬ ಜನ ಬಂದು ವಿಸಿಟ್ ಮಾಡ್ತಾರೆ. ನಾನಿದ್ದಾಗಲೇ ತುಂಬ ಜನ ಬಂದಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ.
ಓಕೆ, ಬಂದೇ ಬರ್ತಾರೆ. ಸೊ ಏನು ಹೇಳ್ತೀರಾ ಪ್ರೈಸ್ ರೇಂಜು, ಅದರಲ್ಲೂ ಕೂಡ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಮಾಡ್ಕೊಡಿ ಸರ್.
ಮ್ಯಾಕ್ಸಿಮಮ್ ಬಗ್ಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನೇ ಸಂಚಾರಿ ಮತ್ತೆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ಬಂದಿರೋರ್ಗೆ ಅವ್ರಿಗೆ ಇದೇ ಬೇರೆ ಇರ್ತದೆ.
ಹ್ಞೂ <laughs>
ಏನಕ್ಕಂದ್ರೆ ಸ್ಟಾರ್ಟಿಂಗ್ ಅವ್ರಿಗೂ ಗೊತ್ತು, ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ ನಿಮ್ಮಲ್ಲಿ ಇದ್ದಾರೆಲ್ಲ, ಅವ್ರು ಬಂದಿದ್ದಾರೆ ಸುಮಾರು ಜನರು.
ಹ್ಞೂ
ನೀವೇ ಕೇಳ್ಬೋದು ಅವ್ರ ಹತ್ರ, ಅವ್ರು ಕಮೆಂಟ್ಸ್ ಹಾಕ್ತಾರೆ, ನೀವು ಕೇಳ್ಕೊಳ್ಳಿ. ಅವ್ರಿಗೆ ಎಷ್ಟು ಐತದೆ ನಮ್ಮಿಂದ ಅಷ್ಟು ನಾವು ವರ್ಕೌಟ್ ಮಾಡ್ಕೊಟ್ಟಿದೀವಿ ಅವ್ರಿಗೆ. ಇನ್ನೂ ಎಷ್ಟೈತಿದೆ ಮ್ಯಾಕ್ಸಿಮಮ್ ಅದು ಮಾಡ್ಕೊಡ್ತೀನಿ.
ಓಕೆ
ನಾನು ಹೇಳ್ದೆ ನಾನು ನಿಮಗೆ, ಒಂದು ಮೊಬೈಲಲ್ಲಿ ಐದು ಸಾವಿರ ರೂಪಾಯಿ ದುಡಿ ಅಂತ ಏನಿಲ್ಲ.
ಓಕೆ
ಒಂದು ಮೊಬೈಲಲ್ಲಿ ನಂಗೆ ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿದ್ರೆ ಸಾಕು.
ಹ್ಞೂ ಹ್ಞೂ
ಡೈಲಿ ಒಂದು ಮೊಬೈಲ್ ಸೇಲ್ ಮಾಡೋಕ್ಕಿಂತ ನಾನು ಹತ್ತು ಮೊಬೈಲ್ ಡೈಲಿ ಸೇಲ್ ಮಾಡಿದ್ರೆ ಸಾಕು. ಅದೇ ಐದು ಸಾವಿರ ರೂಪಾಯಿ ಹತ್ತು ಮೊಬೈಲಲ್ಲಿ ಬರಲಿ.
ಹೌದು.
ಹತ್ತು ಕಸ್ಟಮರ್ ಜಾಸ್ತಿ ಆಯಿತು, ಹತ್ತರಿಂದ ಹತ್ತು ಜನರು ಆದ್ರೆ ನೂರು ಜನ ಆಯಿತು. ನಾನು ಒಂದು ಕಸ್ಟಮರ್ ಬೇಡ, ನನಗೆ ಬೇಕಾಗಿರೋದು ಸಾವಿರಾರು ಕಸ್ಟಮರ್ಸ್ ಬೇಕು. ಎಲ್ಲರೂ ಬಂದ್ಬಿಟ್ಟು ನಮ್ಮ ಹತ್ರ ತಗೊಂಡು ಹೋಗ್ಬೇಕು.
Okay,
with completely guarantee warranty ಇರುತ್ತೆ. ಅಷ್ಟೊಂದು ಮಾಡ್ಕೊಡ್ತೀನಿ
ಖಂಡಿತ ಸರ್. ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಸೊ ಖಂಡಿತವಾಗಿ ಬರ್ತಾರೆ. ಸೊ ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು, ಆ್ಯಕ್ಚುಲಿ ಇವತ್ತು ಫ್ರೈಡೇ
ಸರ್. ನೀವು ಬಂದಿದ್ರೆ ಅದು ದೊಡ್ಡ ಮಾತು. ಆಮೇಲೆ ನಾನೇ ಸಂಚಾರಿಯಲ್ಲಿ ಕೃಷ್ಣ ಅವರು ಯಾವತ್ತು ಬ್ಯುಸಿ ಇರ್ತಾರೆ.
ಅದೆಲ್ಲ ಏನಿಲ್ಲ ಸರ್.
ಅದು ಸುಮಾರು ಸತಿ ಅವರು ನಮ್ಗೆ ಫೋನ್ ಮಾಡ್ತಾ ಇರ್ತಾರೆ, ಎಲ್ಲ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಅಂತ ಬಿಟ್ಟು. ಅವರು ಬಿಸಿ ಶೆಡ್ಯೂಲ್ ಅಲ್ಲಿ ಬಂದ್ ಬರ್ತಾರಲ್ಲ, ಅದು ದೊಡ್ಡ ಮಾತು. ನಮ್ ಬಿಸಿ ಶೆಡ್ಯೂಲ್ ಇರ್ಲಿ ಸರ್, ನಾವಂತೂ ಇದು ನಾವು ಹೊಟ್ಟೆ ಪಾಡಿಗೆ ನಾವು ಮಾಡ್ಲೇಬೇಕು. ಆದ್ರೆ ನೀವು ಬಂದ್ಬಿಟ್ಟು ಮಾಡ್ಬಿಟ್ಟು ಹೋಗಿದ್ರಲ್ಲ, that is a big thing. Thank you very much. ನೀವು ಇದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಚಾನಲ್ಸ್ ಅಲ್ಲಿ ಚಾನಲ್ಸ್ ಅಲ್ಲಿ ಕೃಷ್ಣ ಅವರು ಆಗಿರ್ಬೋದು, ನಾನೇ ಸಂಚಾರಿ ಚಾನಲ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸು, ಇದೇ ತರ ಈ ವಿಡಿಯೋಸ್ ಮತ್ತೆ ಕೃಷ್ಣ ಅವರಿಗೆ ಇದೇ ತರ ಆ ಬೆಳವಣಿಗೆ ಮಾಡ್ಕೊಂಡು ಹೋಗ್ ಹೋಗ್ಬೇಕು ಅಂತ ಬಿಟ್ಟು ಆಶೀರ್ವಾದ ಮಾಡ್ಬೇಕು ಕೃಷ್ಣ ಅವ್ರಿಗೆ ಅಂತ ಬಿಟ್ಟು ಎಲ್ಲರಿಗೂ ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರಿಗೂ ನಾನು ಕೇಳ್ಕೊಳ್ತೀನಿ.
ಓಕೆ
ಕೃಷ್ಣ ಅವ್ರಿಗೆ ಆಗಿರ್ಬೋದು, ನಮಗೂ ಆಗಿರ್ಬೋದು, ನಿಮ್ದೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ಅಂತ ಬಿಟ್ಟು ನಾನು ಕೇಳ್ಕೊಳ್ತೀನಿ ಸರ್.
ಓಕೆ ಖಂಡಿತ ಸರ್, thank you sir.
Thank you.